Dharmasthala ದೂರಿನ ತನಿಖೆಗೆ ವಿಶೇಷ ತನಿಖಾ ತಂಡ ರಚನೆಯಾಗಿದ್ದರಿಂದ ಬೆಚ್ಚಿ ಬಿದ್ದವರು ಯಾರು? S I T ರಚನೆ ಆಗುತ್ತಲೇ ಅದರ ಅಧಿಕಾರಿಗಳು ಹಿಂದೆ ಸರಿದಿದ್ದಾರೆ ಎಂಬ ಸುದ್ದಿ ಹರಡುತ್ತಿರೋರು ಯಾರು? ಈ ರೀತಿಯ ಸುದ್ದಿ ಕೆಲವು ನಿರ್ದಿಷ್ಟ ಮಾಧ್ಯಮಗಳಿಗೆ ಕೊಟ್ಟವರು ಯಾರು? ನಿಜವಾಗಿಯೂ ಎಸ್ಐಟಿಯಲ್ಲಿರುವ ಇಬ್ಬರು ಅಧಿಕಾರಿಗಳು ಹಿಂದೆ ಸರಿಯಲು ನಿರ್ಧಾರ ಮಾಡಿದ್ದಾರಾ? ಅಥವಾ ಇದು S I T ತನಿಖೆಯ ದಾರಿ ತಪ್ಪಿಸಲು ನಡೆಯುತ್ತಿರುವ ಷಡ್ಯಂತ್ರವೇ? Dharmasthala ದೂರಿನ ಬಗ್ಗೆ ಸಮಗ್ರ ತನಿಖೆ ನಡೆಸಲು ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನ ರಚಿಸಿದ ಬೆನ್ನಿಗೆ ಆ ತಂಡದ ವಿರುದ್ಧವೇ ವ್ಯವಸ್ಥಿತ ಅಪಪ್ರಚಾರ ಅಭಿಯಾನವೊಂದು ಶುರುವಾಗಿದೆಯಾ? ಅಂತಹದೊಂದು ಸಂಶಯ ಈಗ ಹುಟ್ಟಿಕೊಂಡಿದೆ. ಶನಿವಾರ ರಾಜ್ಯ ಸರ್ಕಾರ Dharmasthala ಪ್ರಕರಣಗಳ ತನಿಖೆಗಾಗಿ ಡಿಜಿಪಿ ಹಂತದ ಹಿರಿಯ ಐಪಿಎಸ್ ಅಧಿಕಾರಿ ಪ್ರಣಬ್ ಮೊಹಾಂತಿ ನೇತೃತ್ವದ S I T ರಚಿಸಿದೆ. ಇದರಲ್ಲಿ ಎಂಎನ್ ಅನುಚೇತ್, ಸೌಮ್ಯಲತಾ ಹಾಗೂ ಜಿತೇಂದ್ರ ಕುಮಾರ್ ದಯಾಮ ಎಂಬ ಇನ್ನೂ ಮೂವರು ಅನುಭವಿ ಐಪಿಎಸ್ ಅಧಿಕಾರಿಗಳನ್ನ ಸೇರಿಸಲಾಗಿದೆ. ಇದು ರವಿವಾರ ಸುದ್ದಿಯಾಗಿದೆ. ಅದರ ಬೆನ್ನಿಗೆ ರವಿವಾರ ಸಂಜೆಯಿಂದಲೇ ಇನ್ನೊಂದು ವದಂತಿ ಹರಿದಾಡಲು ಪ್ರಾರಂಭಿಸಿದೆ. ಎಸ್ಐಟಿಗೆ ಸರ್ಕಾರ ಹೆಸರಿಸಿರುವ ಇಬ್ಬರು ಐಪಿಎಸ್ ಅಧಿಕಾರಿಗಳು ಅದರಿಂದ ಹಿಂದೆ ಸರಿಯಲು ನಿರ್ಧರಿಸಿದ್ದಾರೆ. ವೈಯಕ್ತಿಕ ಕಾರಣ ಕೊಟ್ಟು ನಮ್ಮನ್ನ ಇದರಿಂದ ಕೈಬಿಡಿ ಎಂದು ಅವರು ಸೋಮವಾರ ಸರ್ಕಾರಕ್ಕೆ ಪತ್ರ ಬರೆಯಲಿದ್ದಾರೆ ಎಂದು ಕೆಲವು ಪ್ರಮುಖ ಪತ್ರಿಕೆಗಳಲ್ಲಿ, ಟಿವಿ ಚಾನೆಲ್ಗಳಲ್ಲಿ, ವೆಬ್ಸೈಟ್ಗಳಲ್ಲಿ ಸುದ್ದಿಯಾಗಿದೆ. ಇದು ಗೊಂದಲಕ್ಕೆ ಕಾರಣವಾಗಿದೆ. S I T ಪ್ರಾರಂಭವಾಗುವಾಗಲೇ ವಿಘ್ನ ಶುರುವಾಗಿದೆ ಎಂಬ ಮಾತು ಕೇಳಿ ಬರಲಾರಂಭಿಸಿದೆ. ಆದರೆ ಮಾಧ್ಯಮಗಳಲ್ಲಿ ಹೆಸರಿಸಲಾದ ಇಬ್ಬರು ಐಪಿಎಸ್ ಅಧಿಕಾರಿಗಳು ಈ ಬಗ್ಗೆ ಯಾವುದೇ ಅಧಿಕೃತ ಹೇಳಿಕೆ ಕೊಟ್ಟಿಲ್ಲ. ತಮ್ಮನ್ನ ಎಸ್ಐಟಿಯಿಂದ ಕೈಬಿಡಿ ಎಂದು ಅವರು ಹೇಳಿದ್ದು ಎಲ್ಲೂ ವರದಿಯಾಗಿಲ್ಲ. ಕೇವಲ ಮೂಲಗಳನ್ನು ಉಲ್ಲೇಖಿಸಿ ಇಬ್ಬರು ಐಪಿಎಸ್ ಅಧಿಕಾರಿಗಳು S I T ಬಿಡ್ತಾರೆ ಎಂದು ಊಹಾಪೋಹ ಹರಡಲಾಗಿದೆ ಎಂಬ ಸಂಶಯ ಈಗ ವ್ಯಕ್ತವಾಗಿದೆ. ಈ ಗೊಂದಲ ಹರಡುತ್ತಿದ್ದಂತೆ S I T ತಂಡದಿಂದ ಯಾವ ಅಧಿಕಾರಿಗಳು ಹಿಂದೆ ಸರಿದಿಲ್ಲ ಎಂದು ಸೋಮವಾರ ಗೃಹ ಸಚಿವ ಜಿ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆ. Dharmasthala ದಲ್ಲಿ ಸರಣಿ ಹತ್ಯೆ ಆರೋಪಕ್ಕೆ ಸಂಬಂಧಪಟ್ಟಂತೆ ರಚಿಸಲಾಗಿರುವ S I T ತಂಡದಿಂದ ಹೊರಗುಳಿಯಲಿದ್ದಾರೆ ಎಂದು ವರದಿಯಾಗಿರುವ ಬಗ್ಗೆ ಪತ್ರಕರ್ತರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿರುವ ಅವರು, ಆ ರೀತಿಯ ಯಾವುದೇ ಬೆಳವಣಿಗೆ ನಡೆದಿಲ್ಲ. ಅವರೆಲ್ಲ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಹಿರಿಯ ಅಧಿಕಾರಿಗಳು. ಅವರು ತಮ್ಮ ಕೆಲಸವನ್ನ ಮಾಡ್ತಾರೆ. ನನಗಾಗಲಿ ಸರ್ಕಾರಕ್ಕಾಗಲಿ ನಾವು ಬರೋದಿಲ್ಲ ಎಂದು ಅವರು ಹೇಳಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಇಲ್ಲಿರುವ ಪ್ರಶ್ನೆ ಏನಂದ್ರೆ, S I T ರಚಿಸುವಾಗ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅವರ ಒಪ್ಪಿಗೆ ಪಡೆದೇ ಇಷ್ಟು ಮಹತ್ವದ ಆದೇಶ ಹೊರಡಿಸಿರುತ್ತೆ. ಅದರಲ್ಲಿ ಏನಾದರೂ ಸಂಶಯವಿದೆಯೇ? ಸರ್ಕಾರ ಯಾರೊಂದಿಗೂ ಚರ್ಚಿಸದೆ ದಿಢೀರನೆ ಆದೇಶ ಹೊರಡಿಸಿಬಿಟ್ಟಿದೆ. ಇಷ್ಟು ಸೂಕ್ಷ್ಮ ಹಾಗೂ ಇಡೀ ದೇಶ ಗಮನಿಸುತ್ತಿರುವ ಗಂಭೀರ ಪ್ರಕರಣದಲ್ಲಿ ಸರ್ಕಾರ ಹಾಗೆ ನಿರ್ಲಕ್ಷ್ಯ ಮಾಡುವ ಸಾಧ್ಯತೆ ತೀರಾ ಕಡಿಮೆ. ಹಾಗಾದರೆ ಒಪ್ಪಿಗೆ ನೀಡಿ ಅಧಿಕೃತ ಆದೇಶ ಹೊರಬಿದ್ದ ಮೇಲೆ ಇಬ್ಬರು ಐಪಿಎಸ್ ಅಧಿಕಾರಿಗಳು ಮನಸ್ಸು ಬದಲಾಯಿಸಲು ಸಾಧ್ಯವೇ? ಹಾಗಾಗತ್ತಾ? ಹಾಗಾದರೆ ಇಲ್ಲಿ ನಡೀತಿರೋದೇನು? ಗೃಹ ಸಚಿವರ ಹೇಳಿಕೆ ಸ್ಪಷ್ಟವಾಗಿದೆ. ಅವರಿಗೆ ಯಾವುದೇ ಅಧಿಕಾರಿ ಎಸ್ಐಟಿಯಿಂದ ಕೈಬಿಡಿ ಎಂದು ಹೇಳಿಲ್ಲ. ಅತ್ತ ಯಾವುದೇ ಪೊಲೀಸ್ ಅಧಿಕಾರಿಗಳು ಅಂತಹ ಯಾವುದೇ ಹೇಳಿಕೆಯನ್ನ ಅಧಿಕೃತವಾಗಿ ಕೊಟ್ಟಿಲ್ಲ.
ಹಾಗಾದರೆ ಇಂತಹದೊಂದು ವರದಿ ಹರಡುತ್ತಿರೋದು ಹೇಗೆ? S I T ನೇತೃತ್ವವನ್ನ ಪೊಲೀಸ್ ಮಹಾನಿರ್ದೇಶಕ ಡಾಕ್ಟರ್ ಪ್ರಣಬ್ ಮೊಹಾಂತಿ ಅವರಿಗೆ ನೀಡಿರೋದು ಶ್ಲಾಘನೀಯ. ತಂಡದಲ್ಲಿರುವ ಅಷ್ಟೂ ಅಧಿಕಾರಿಗಳ ಬಗ್ಗೆ ಸಾರ್ವಜನಿಕವಾಗಿ ಒಳ್ಳೆಯ ಅಭಿಪ್ರಾಯಗಳಿವೆ. ಪ್ರಕರಣಕ್ಕೆ ಅಧಿಕಾರಿಗಳು ನ್ಯಾಯ ನೀಡಬಹುದು ಎನ್ನುವ ಸಣ್ಣದೊಂದು ಭರವಸೆ ಜನರಲ್ಲಿ ಮೂಡಿದೆ. ವಿಶೇಷ ತನಿಖಾ ತಂಡದ ನೇತೃತ್ವವನ್ನ ಪ್ರಣಬ್ ಮೊಹಾಂತಿ ಅವರಿಗೆ ಕೊಡಬೇಕು ಎಂದು ದೂರುದಾರನ ವಕೀಲರೂ ಆಗ್ರಹಿಸಿದ್ದರು. ಸರ್ಕಾರ ಆ ಮನವಿಗೆ ಸ್ಪಂದಿಸಿದೆ. ಇನ್ನು ತಂಡದಲ್ಲಿರುವ ಇನ್ನೊಬ್ಬ ಐಪಿಎಸ್ ಅಧಿಕಾರಿ ಎಂಎನ್ ಅನುಚೇತ್ ಅವರು ಕೂಡ ದಕ್ಷ ತನಿಖಾಧಿಕಾರಿ ಎಂದು ಗೌರಿ ಲಂಕೇಶ್ ಕೊಲೆ ಪ್ರಕರಣದಲ್ಲಿ ಸಾಬೀತುಪಡಿಸಿದವರು. ಗೌರಿ ಲಂಕೇಶ್ ಕೊಲೆಗಾರರನ್ನ ಪತ್ತೆ ಹಚ್ಚಿದ್ದು ಮಾತ್ರವಲ್ಲದೆ ಈ ಹಿಂದಿನ ಕಲ್ಬುರ್ಗಿ, ದಾಬೋಲ್ಕರ್, ಪನ್ಸಾರೆ ಮುಂತಾದವರ ಕೊಲೆಗಳಿಗೂ ಗೌರಿ ಕೊಲೆಗೂ ಇರುವ ನಂಟನ್ನ, ಅದರ ಹಿಂದಿರುವ ಶಕ್ತಿಗಳನ್ನ ಅವರು ಬಯಲು ಮಾಡಿದ್ದರು. ಹಾಗಾಗಿ ಇಂತಹ ದಕ್ಷ, ನೇರ ನಿಷ್ಠುರ ಅಧಿಕಾರಿಗಳು ತನಿಖೆ ಮಾಡುವ ಬಗ್ಗೆ ಭಯಕ್ಕೆ ಬಿದ್ದವರು ಜನರನ್ನ ಹಾಗೂ ಸರ್ಕಾರವನ್ನ ಗೊಂದಲಕ್ಕೆ ಬೀಳಿಸಲು ಪ್ರಯತ್ನ ನಡೆಸುತ್ತಿದ್ದಾರಾ? ಇಲ್ಲಿರುವುದು ಎರಡೇ ಸಾಧ್ಯತೆಗಳು. ಒಂದು, ಆದೇಶ ಹೊರಬಿದ್ದ ಮೇಲೆ ಇಬ್ಬರು ಐಪಿಎಸ್ ಅಧಿಕಾರಿಗಳು ಮನಸ್ಸು ಬದಲಾಯಿಸಿದ್ದಾರೆ. ಯಾವುದೋ ಕಾರಣದಿಂದ ಈ ತನಿಖೆಯಲ್ಲಿ ತಾವಿರೋದು ಬೇಡ ಎಂದು ಅವರಿಗೆ ಅನಿಸಿದೆ. ಅದನ್ನು ಅವರು ಸರ್ಕಾರಕ್ಕೆ ಸೂಚ್ಯವಾಗಿ ಹೇಳಿದ್ದಾರೆ. ಅಧಿಕೃತವಾಗಿ ಇನ್ನಷ್ಟೇ ಬರೆಯಬೇಕಾಗಿದೆ. ಎರಡನೇದು, ಅಂತಹ ಯಾವುದೇ ಗೊಂದಲ ಎಸ್ ಐ ಟಿಯಲ್ಲಿ ಇಲ್ಲ. ಆದರೆ ಎಸ್ ಐ ಟಿ ರಚನೆಯಿಂದ ಭಯಭೀತರಾಗಿರುವ ಒಂದು ಗುಂಪು ಅದರ ಬಗ್ಗೆ ಊಹಾಪೋಹ ಹರಡುವ ಕೆಲಸ ಮಾಡುತ್ತಿದೆ. ಈ ಗೊಂದಲಕ್ಕೆ ತೆರೆ ಎಳೆಯಲು ಅತ್ಯುತ್ತಮ ಮಾರ್ಗ ಎಸ್ ಐ ಟಿಯಲ್ಲಿರುವ ಅಧಿಕಾರಿಗಳು ತಾವು ಅದರಲ್ಲಿ ಮುಂದುವರಿಯುವ ಬಗ್ಗೆ ಅಥವಾ ಮುಂದುವರಿಯದೇ ಇರುವ ಬಗ್ಗೆ ಒಂದು ಅಧಿಕೃತ ಹೇಳಿಕೆ ಕೊಟ್ಟು ಬಿಡಬೇಕು. ಅಲ್ಲಿಗೆ ಈ ಗೊಂದಲ ಮುಕ್ತಾಯವಾಗುತ್ತದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.